ಸೊ ಇವತ್ತು ಮಾಜಿ ಪ್ರಧಾನಿಗಳನ್ನು ಕಳ್ಕೊಂಡಿದ್ದೇವೆ, ಡಾಕ್ಟರ್ ಮನಮೋಹನ್ ಸಿಂಗ್ರನ್ನು. ಅವರೊಬ್ಬರು ಆರ್ಥಿಕ ತಜ್ಞರಾಗಿ ಮುಂಚೆ ಕೆಲಸ ಮಾಡಿದವರು. ಅವ್ರನ್ನ ನರಸಿಂಹರಾವ್ ಅವರು ಗುರುತಿಸಿ ಫೈನಾನ್ಸ್ ಮಿನಿಸ್ಟರ್ ಮಾಡೋ ಮೂಲಕ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಯಶಸ್ವಿ ಕೂಡ ಆದ್ವಿ. ಅದಾದ ನಂತರ ಅವ್ರಿಗೆ ಪ್ರಧಾನಮಂತ್ರಿ ಭಾಗ್ಯ ಬಂತು. ಆ ಸಂದರ್ಭ ಕೂಡ ಭಾಳಷ್ಟು ಏನು ನಮ್ಮ ಆರ್ಥಿಕತೆ ಕೆಳಗೆ ಇಳಿತಾ ಕುಸಿತಾ ಇತ್ತು. ಭಾರತದಲ್ಲಿ ಮತ್ತು ವಿಶ್ವದಲ್ಲಿ ಕೂಡ ಅವ್ರಿಗೆ ಭಾಳಷ್ಟು ಗೌರವ ಇದೆ. ಮತ್ತು ಅವ್ರ ಕಾಲಾವಧಿಯಲ್ಲಿ ಭಾಳಷ್ಟು ಈ ದೇಶಕ್ಕೆ ಆಹಾರ ಭದ್ರತೆ ಇರ್ಬೋದು, ಆರ್ ಟಿ ಐ ಇರ್ಬೋದು, ನರೇಗಾ ಅಂತ ಕೆಲಸಗಳನ್ನು ಅವ್ರ ಕಾಲದಲ್ಲಿ ಮಾಡೋದು ಭಾಳ ಒಳ್ಳೆ ಕೆಲಸ ಆಗಿದೆ. ಇವತ್ತು ಕೂಡ ಅವು ಬಿ ಜೆ ಪಿ ಸರ್ಕಾರ ಕೂಡ ಜಾರಿಯಲ್ಲಿದೆ. ಈಗ ಅವ್ರನ್ನ ಕಳ್ಕೊಂಡು ಕಳ್ಕೊಂಡಿದ್ದೀವಿ. ಕಾಂಗ್ರೆಸ್ಸಿಗೆ ಖಂಡಿತವಾಗಿ ಭಾಳ ನಷ್ಟ ಆಗಿದೆ. ಸೊ ಅವ್ರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಬಿಟ್ಟು ಅಗಲಿದ್ರು ಕೂಡ ಅವರ ವಿಚಾರ, ಆದರ್ಶ, ಅವ್ರು ಮಾಡಿರುವಂಥ ಕೆಲಸ ಮುಂದೆ ಕೂಡ ಹಾಗೆ ನಮ್ಮ ಮುಂದೆ ಇದ್ದೇ ಇರ್ತದೆ. Thank you.
Sir, ತಾವು ಭೇಟಿಯಾಗಿದ್ರ ಸರ್ ಮನಮೋಹನ್ ಸಿಂಗ್ ಯಾವಾಗ?
ಇಲ್ಲ, ಯಾವಾಗ ಭೇಟಿಯಾಗಿಲ್ಲ, ಭೇಟಿಯಾಗುವಂಥ ಅವಕಾಶ ಬಂದಿರಲಿಲ್ಲ. ಆದರೆ ಅವರೆಲ್ಲ ನಮಗೆ ಆದರ್ಶ. ಯಾಕಂದರೆ ಅವ್ರ ಕಾಲಾವಧಿಯಲ್ಲಿ ಭಾಳಷ್ಟು ಒಳ್ಳೆಯ ಕೆಲಸ ಆಗಿದೆ. ಸೊ ಇವತ್ತು ಮಾಜಿ ಪ್ರಧಾನಿಗಳನ್ನು ಕಳ್ಕೊಂಡಿದ್ದೇವೆ, ಡಾಕ್ಟರ್ ಮನಮೋಹನ್ ಸಿಂಗ್ರನ್ನು. ಅವರೊಬ್ಬರು ಆರ್ಥಿಕ ತಜ್ಞರಾಗಿ ಮುಂಚೆ ಕೆಲಸ ಮಾಡಿದವರು. ಅವ್ರನ್ನ ನರಸಿಂಹರಾವ್ ಅವರು ಗುರುತಿಸಿ ಫೈನಾನ್ಸ್ ಮಿನಿಸ್ಟರ್ ಮಾಡೋ ಮೂಲಕ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಯಶಸ್ವಿ ಕೂಡ ಆದ್ವಿ. ಅದಾದ ನಂತರ ಅವ್ರಿಗೆ ಪ್ರಧಾನಮಂತ್ರಿ ಭಾಗ್ಯ ಬಂತು. ಆ ಸಂದರ್ಭ ಕೂಡ ಭಾಳಷ್ಟು ಏನು ನಮ್ಮ ಆರ್ಥಿಕತೆ ಕೆಳಗೆ ಇಳಿತಾ ಕುಸಿತಾ ಇತ್ತು. ಅದನ್ನು ವಿಶ್ವದಲ್ಲೇ ಮತ್ತೆ ಮೇಲ್ ತರುವಂಥ ಪ್ರಯತ್ನ ಮಾಡಿದರು. ಹೀಗಾಗಿ ಅವರಿಗೆಲ್ಲ ಭಾರತದಲ್ಲಿ ಮತ್ತು ವಿಶ್ವದಲ್ಲಿ ಕೂಡ ಅವ್ರಿಗೆ ಭಾಳಷ್ಟು ಗೌರವ ಇದೆ. ಮತ್ತು ಅವ್ರ ಕಾಲಾವಧಿಯಲ್ಲಿ ಭಾಳಷ್ಟು ಈ ದೇಶಕ್ಕೆ ಆಹಾರ ಭದ್ರತೆ ಇರ್ಬೋದು, ಆರ್ ಟಿ ಐ ಇರ್ಬೋದು, ನರೇಗಾ ಅಂತ ಕೆಲಸಗಳನ್ನು ಅವ್ರ ಕಾಲದಲ್ಲಿ ಮಾಡೋದು ಭಾಳ ಒಳ್ಳೆ ಕೆಲಸ ಆಗಿದೆ. ಇವತ್ತು ಕೂಡ ಅವು ಬಿ ಜೆ ಪಿ ಸರ್ಕಾರ ಕೂಡ ಜಾರಿಯಲ್ಲಿದೆ. ಈಗ ಅವ್ರನ್ನ ಕಳ್ಕೊಂಡು ಕಳ್ಕೊಂಡಿದ್ದೀವಿ. ಕಾಂಗ್ರೆಸ್ಸಿಗೆ ಖಂಡಿತವಾಗಿ ಭಾಳ ನಷ್ಟ ಆಗಿದೆ. ಸೊ ಅವ್ರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಬಿಟ್ಟು ಅಗಲಿದ್ರು ಕೂಡ ಅವರ ವಿಚಾರ, ಆದರ್ಶ, ಅವ್ರು ಮಾಡಿರುವಂಥ ಕೆಲಸ ಮುಂದೆ ಕೂಡ ಹಾಗೆ ನಮ್ಮ ಮುಂದೆ ಇದ್ದೇ ಇರ್ತದೆ.
Thank you.
Sir, ತಾವು ಭೇಟಿಯಾಗಿದ್ರೆ ಸರ್ ಮನಮೋಹನ್ ಸಿಂಗ್ ಯಾವಾಗ?
ಇಲ್ಲ, ಯಾವಾಗ ಭೇಟಿಯಾಗಿಲ್ಲ, ಭೇಟಿಯಾಗುವಂಥ ಅವಕಾಶ ಬಂದಿರಲಿಲ್ಲ. ಆದರೆ ಅವರೆಲ್ಲ ನಮಗೆ ಆದರ್ಶ. ಯಾಕಂದ್ರೆ ಅವ್ರ ಕಾಲಾವಧಿಯಲ್ಲಿ ಭಾಳಷ್ಟು ಒಳ್ಳೆಯ ಕೆಲಸ ಆಗಿತ್ತು.